ಈ 5 ಜನ ನಮ್ಮ ಒಂದು ಸರ್ವೆಯಲ್ಲಿ ಗೊತ್ತಾಗಿರುವಂಥದ್ದು. ಟೋಟಲ್ ಆಗಿ ನಾವು ಅನ್ಕೋತಿರ್ತೀವಿ, ನಾವು 28 ಜನನು ಆರಿಸಿ ಕಳಿಸಿದ್ವಿ, ಏನಪ್ಪ ಮಾಡಿದ್ರು, ಯಾರು ಮಾತಾಡ್ತಾ ಇಲ್ಲ, ಏನ್ ಕತೆ, ಸಂಸದರ ಹೆಸರೇ ಬರಲಿಲ್ಲ 5 ವರ್ಷ. ಕೆಲವ್ರದ್ದು ಮಾತ್ರ ಅಲ್ಲಲ್ಲಿ ಬರ್ತಾ ಇತ್ತು, ಒಂದಷ್ಟು ಕೆಲವ್ರದ್ದು ಅವ್ರವ್ರ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತ. ನಮಗೂ ಒಂದಷ್ಟು ರಿಪೋರ್ಟ್ ಸಿಕ್ಕಿರೋದು ಈ 5 ಜನ ಪಕ್ಷಾತೀತವಾಗಿ. ಇವ್ರು ಕಾಂಗ್ರೆಸ್ನವರು, ಬಿಜೆಪಿಯವರು, JDSನವರು ಅಂತ ನಂಬಬೇಕಾಗಿಲ್ಲ. ಕ್ಷೇತ್ರ ಏನ್ ಮಾಡಿದ್ದಾರೆ ಆರಿಸಿ ಕಳಿಸೋದಕ್ಕೆ ಅಷ್ಟು. ನಾವು ರಾಜಕೀಯವಾಗಿ ಮಾತಾಡಲ್ಲ, ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನನ್ಸುತ್ತೆ ಸರ್, 5 ಜನರ ಬಗ್ಗೆ ಒಂದಷ್ಟು ರಿಪೋರ್ಟ್ ಬಂದಿದೆ, ಮಾಡಿದ್ದಾರೆ ಕೆಲಸ ಅಂತ.
ಈ 5 ಜನರ ಬಗ್ಗೆ ನೀವು ಮಾಡಿರ್ತಕ್ಕಂಥ ಸಮೀಕ್ಷೆ ಮತ್ತು ಅದರ ಒಂದು ಪ್ಯಾರಾಮೀಟರ್ಸು ಮತ್ತು ಮಾನದಂಡಗಳು ಅದು ನಮಗೆ ಸರಿಯಾಗಿ ಅದರ ಬಗ್ಗೆ ತಿಳುವಳಿಕೆ ಇಲ್ಲ.
ಹ್ಮ್
ಆದರೂ ಕೂಡ thinking in a positive way, Pralhad Joshi 2 ಟರ್ಮ್ಗೆ ಅವರು ಹುಬ್ಬಳ್ಳಿ ಇದನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು.
hmm ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಸೌಮ್ಯ ಮತ್ತು ಒಂದು ಫೇಸ್, ಒಂದು ಮಾಡ್ರೇಟ್ ಫೇಸ್ ಅವ್ರದ್ದು, ಮತ್ತು ಕೆಲಸ ಮಾಡುವಂಥ ಒಂದಿದು, ಮತ್ತು ಇಂಟಿಗ್ರಿಟಿ ಪಕ್ಷಕ್ಕೆ ಅವ್ರಿಗಿರ್ತಕ್ಕಂಥ ಒಂದಿದು ಆಗಿದೆ, ಕೆಲಸಗಳು ಕೆಲವಾಗಿದೆ.
ಹ್ಮ್ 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 ಹ್ಮ್
ಇನ್ನು ಎರಡನೇದಾಗಿ ಮೈಸೂರಿನ ಒಂದು ಕ್ಷೇತ್ರ ಅಂತ ಹೇಳಿದಾಗ ಒಂದಷ್ಟು ಅವರು ಒಬ್ಬ ಜರ್ನಲಿಸ್ಟ್ ಆಗಿ ಅವರು ಕೂಡ ಸೆಕೆಂಡ್ ಟರ್ಮ್ ಇದಾಗಿರ್ತಕ್ಕಂಥ ಇವರು ಏನು MP ಆಗಿರುವಂಥವ್ರು, ಒಂದಷ್ಟು ಕೆಲಸಗಳಾಗಿದೆ ಅಂತ ಇಟ್ಕೊಳ್ಳೋಣ.
ಹ್ಮ್ ಹೌದು. ಹ್ಮ್
ಸೊ ಹಾಗೇನೆ ಬೆಂಗಳೂರು ಗ್ರಾಮಾಂತರ ಅಂತ ನೀವೇನು ಹೇಳಿದ್ರಿ, ಸುರೇಶ್, ಹಾಗೆ ನಮ್ಮ ರಾಘವೇಂದ್ರ ಮತ್ತು ಪ್ರಜ್ವಲ್.
ಹ್ಮ್ DK Suresh, BY Raghavendra,
ಇಲ್ಲ, ಇಲ್ಲಿ ನಾವು ನೋಡಿದಾಗ ಪ್ರಜ್ವಲ್ ಅವರ ಪಾರ್ಲಿಮೆಂಟೇರಿಯನ್ ಇದು ನೋಡಿದಾಗ ನಮಗೆ ದೇವೇಗೌಡರನ್ನು ನಮಗೆ ಅವರು ಪ್ರತಿನಿಧಿಸುವಂಥ ಒಂದು ಸೂಕ್ತ ವ್ಯಕ್ತಿ ಅಂತ ನಮಗೆ ಕಾಣಿಸುತ್ತೆ.
ಹ್ಮ್
ಅಂದರೆ ಪಾರ್ಲಿಮೆಂಟರಿ ಸಿಸ್ಟಮಲ್ಲಿ ಅವರು ಮೊದಲನೇ ಕೆಲವು ಅವರ ಪಾರ್ಟಿಸಿಪೇಷನ್ ಏನಿತ್ತು ಇದರಲ್ಲಿ ಅವರು ತುಂಬ ಕಳಕಳಿಯಿಂದ ಕ್ಷೇತ್ರದ ಒಂದು ಇದ್ರ ಮೇಲೆ ಅವರು ಅದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದದ್ದು. ಸಂಸದೀಯ ವ್ಯವಹಾರಗಳದೆಲ್ಲ ಬಹಳ ಮುಖ್ಯ ಆಗುತ್ತೆ, ಅದು ಒಂದು ಪಾಸಿಟಿವ್ ಅಂತ ತಗೊಳ್ಳೋಣ.
ಹೌದು ಹೌದು.
ಇವೆಲ್ಲವೂ ಕೂಡ ನಾವು ನೋಡಿದಾಗ ನಿಜ, ಯಾರು ಅಭಿವೃದ್ಧಿ ಪರವಾಗಿ ಯಾರು ಕ್ಷೇತ್ರದ ಜನರಿಂದ ಆರಿಸಿ ಬಂದಿರ್ತಾರೆ, ಅದು ಸದಾಶಯ ಕೂಡ, ಪ್ರಜಾತಂತ್ರದ ಮೂಲ ಸದಾಶಯವೇ ಅದು.
ಹ್ಮ್ ಹ್ಮ್
ಒಬ್ಬ ಸಂಸದನಾಗಿ, ಒಬ್ಬ ಮೆಂಬರ್ ಆಫ್ the parliament ಅಂದ್ರೆ ಪೀಪಲ್ ರೆಪ್ರೆಸೆಂಟೇಟಿವ್ ಆಗಿ ಅವರು ಅಷ್ಟು ಕೆಲಸ ಮತ್ತೆ ಅಷ್ಟು ಇದು ಮಾಡಿದಾಗ ಸಹಜವಾಗಿ ಅವರನ್ನು ಜನ ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ನಿಮ್ಮ ಒಂದು ಸಮೀಕ್ಷೆಯ ಒಂದು ಎಳೆಗಳು ಏನಿದೆ, ಓಕೆ, it's all right.
ಹ್ಮ್
ಆದರೆ ಜನ ಕೇವಲ ಒಂದು ಈ ಒಂದು ಸಂಸದನ ಒಂದು ಪ್ರಗತಿ, ಸಂಸದನ ಒಂದು ಏನು ಕೆಲಸ, ಸಂಸದನ ಒಂದು ಅಭಿವೃದ್ಧಿ, ಇದೆಲ್ಲ ಇದನ್ನೇ ನೋಡಿ ವೋಟ್ ಮಾಡ್ತಾರೆ ಅಂತಕ್ಕಂಥ ಸ್ಥಿತಿಯಲ್ಲಿ ನಾವು ಇವತ್ತು ಇಲ್ಲ ಅಂತ.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಯಾವುದೇ ಚುನಾವಣೆ ಅಂತ ಹೇಳಿದಾಗ ಯಾವುದೇ ಚುನಾವಣೆಯಲ್ಲಿ ಒಂದು ರಣಕಣ, ಮತ್ತೆ ಅದೇ ಜನ ಅವರೇ ಗೆದ್ದು ಬಂದಿರತಕ್ಕಂಥವರೇ ಮತ್ತೆ ಗೆದ್ದು ಬರ್ತಾರೆ ಅನ್ನೋದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಅದಕ್ಕೆ ಅದು ರಾಜಕೀಯ, ಅದು ರಾಜಕಾರಣ, ರಾಜಕೀಯ ಮೇಲಾಟ, ರಾಜಕೀಯ ತಂತ್ರ ಕುತಂತ್ರ ಎಲ್ಲವೂ ಇರುತ್ತೆ.
ತಂತ್ರಗಾರಿಕೆಗಳು. ಹ್ಮ್ ಹ್ಮ್
ಅಲ್ದಿಲ್ಲದ್ರೆ ನಾವು ಇವತ್ತಿಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡುವಂತ ಅವಶ್ಯಕತೆನೇ ಇಲ್ಲ ಅಂತಕ್ಕಂಥದ್ದು.
ಹೌದು. ಹ್ಮ್
ಹಾಗಾಗಿ ಈ ದೇಶದಲ್ಲಿ ಚುನಾವಣೆ ಪ್ರತಿ 5 ವರ್ಷಗಳಿಗೊಮ್ಮೆ ಬಂದಾಗ ಕೇವಲ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಒಂದು ಇರುತ್ತೆ ಅಜೆಂಡಾ. ಅಭಿವೃದ್ಧಿಯನ್ನೇ ನೋಡಿ ಯಾರು ಅಭಿವೃದ್ಧಿ ಮಾಡಿದ್ದಾರೆ ಅವರೇ ಮತ್ತೆ ಗೆದ್ದು ಬಂದಿರತಕ್ಕಂಥ ಸಾಧ್ಯತೆಗಳು ಕಡಿಮೆ ಕೂಡ ಇದೆ. ಎಷ್ಟೋ ಸಾರಿ ಒಳ್ಳೆ ಕೆಲಸ ಮಾಡಿ ಚುನಾವಣೆಗೆ ಹೋದಂತ ಒಂದು ಅಭ್ಯರ್ಥಿಗಳು ಸೋತಿದ್ದಾರೆ ಕೂಡ ಅವರು. ಸೊ ಹೀಗಾಗಿ ಅದು ಬಹಳ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಯಾಕೆ ಈ ರೀತಿ ಆಗುತ್ತೆ, ಯಾಕೆ ಅವರನ್ನೇ ಗೆಲ್ಲಿಸ್ಬೇಕು ಅಂತ ನೀವು ಹೇಳಿದ್ರಿ. ಜನಕ್ಕೆ ನಿಜವಾಗಲೂ ಕೂಡ ಆ ರೀತಿಯಾದಂಥ ಒಂದು ಅಭೂತಪೂರ್ವವಾದಂಥ ಒಂದು ವಿಶ್ವಾಸ ಮತ್ತು ಜನಪ್ರಿಯತೆ ಮತ್ತೆ ಅಪೇಕ್ಷೆ ಇದ್ದರೆ ಮತ್ತೆ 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 ಅವರು ಗೆದ್ದು ಬರ್ತಾರೆ. ಅದು ಬಹಳ ವಿಸ್ತೃತವಾದಂಥ ಒಂದು ಸಬ್ಜೆಕ್ಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್.